ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ?
ಆರಿ ಇವತ್ತ ಪತ್ತಿ
ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವೆ ನೋಡ್ರಿ. ಮಧ್ಯಾಹ್ನ ಮೂರು ಗಂಟೆಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ.
ಮಮ್ಮಿರೇ ಬಾಕಲಕತ್ತೀವಿ ಅರಿ ಪತ್ತಿ ಸತ್ತಿ ಬಾಕಲಕತ್ತೀವ್ರಿ.
ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಏನೋ ಹೇಳಗತ್ತ ನೋಡ್ರಿ. ಏನ ಹಾಯ್ ರೀ, ಬಟ್ಟೆ ಸಂತಿ ಮಾಡಕ್ ನಡೆದೀವಿ ಅಂತ ಹೇಳಗತ್ತ ನೋಡ್ರಿ ನಮ್ಮ ಸಮ್ಮು. ಇವತ್ತ ಹಬ್ಬ ಸಂತಿ ರೀ, ಹಬ್ಬ ಸಂತಿ ಎಲ್ಲಾರು ಶಾಪಿಂಗ್ ಮಾಡಕ್ ನಡೆದೀವ್ರಿ. ಸಮ್ಮು, ಸಮೃದ್ಧಿ, ನಾನು, ಯಜಮಾನ್ರು ಎಲ್ಲಾರು ಹೋಗ್ಲಿಕತ್ತಿದೇವ್ರಿ. ಈಗ ಮಾಡೋ ಒಂದ್ ಆಗ್ಯದ್ರಿ ಭಾಳಷ್ಟ. ಏನು ಮಾಡ್ತದೋ ಗೊತ್ತಿಲ್ಲ. ಮಳಿ ಒಂದ ಹೋದ್ಮೇಲೆ ಶಾಪಿಂಗ್ ಮಾಡ್ಬಿಡ್ತದ ಏನಿಲ್ಲೋ ಗೊತ್ತಿಲ್ಲ. ಅದನ್ನು ಹೋತೇವ್ರಿ ಈಗ ಎಲ್ಲಾರು. ನಡ್ರಿ ಹೋಗಮ್ರಿ, ಹೋಗಮ್ರಿ.
ಬಸ್ ಚಲೋ ಹೋಗಂಡಿ
ನಿಮ್ಮ ಪಪ್ಪ ಕೇಳ
ಬಾ ಹೋಗಮ್. ಚಲೋ ಚಲೋ ಸರ್
ಚಲೋ ಚಲೋ ಸೇಟ್ ಅಂತ ನೋಡ್ರಿ.
ಚಲೋ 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 ಮಮ್ಮಿ ಬಾ.
ನಿಂದ್ರಪ್ಪ.
ಈಗ ನೋಡ್ರಿ ನಾವು ಗುಲ್ಬರ್ಗಕ್ಕೆ ಬಂದಿದ್ದೇವ್ರಿ ಶಾಪಿಂಗ್ ಮಾಡಕ್ಕೆ. ಈಗ ಎಲ್ಲಿದ್ದೇವಪ್ಪ ಅಂತಂದ್ರೆ ರೀ ಪೊಲೀಸ್ ಚೌಕ್ ರೀ, ನಮ್ಮ ಕಲಬುರ್ಗಿ ಒಳಗೆ ಇರುವಂಥ ಪೊಲೀಸ್ ಚೌಕ್ ರೀ. ಅಲ್ಲೇ ಗಾಡಿ ಯಜಮಾನ್ರ ಗಾಡಿ ಹಚ್ಚಕತ್ತಾರ ರೀ ಸೈಡಿಗೆ. ಇಲ್ಲೇ ನೋಡ್ರಿ ಕಾಣಿಸ್ತಿರ್ಬೋದು ನೋಡ್ರಿ, ಇಲ್ಲೇ ಅದ ನೋಡ್ರಿ ಪೊಲೀಸ್ ಚೌಕ್ ಅಂತಾರೆ ರೀ ನಮ್ಮಲ್ಲಕಿದ ಮಾರ್ಕೆಟ್ ರೀ. ಅಂದ್ರೆ ಬಟ್ಟೆ ಸಂತೆ ಅದೆಲ್ಲ ಮಾಡೋದ ಇಲ್ಲಿ, ಬಂಗಾರ ಖರೀದಿ ಮಾಡೋದಿರಲಿ ಅಥವಾ ಬಟ್ಟೆ ಸಂತೆ ಇರಲಿ ಎಲ್ಲ ಈಗೇನು ನಾವು ಹೊಲತ್ತೀವಲ್ರಿ ಇದೇ ರೋಡಿಗೆನೆ ಬರ್ತಾವ್ರಿ. ಈಗ ಮೊದ್ಲಿಗೆ ಹತ್ತೋದ ಬಟ್ಟೆ ದುಕಾನ್ಗಳು ರೀ. ಬಟ್ಟೆ ದುಕಾನ್ ಆದ್ಮೇಲೆ ಬಂಗಾರ ದುಕಾನ್ ಇರ್ತಾವ್ರಿ. ಅಂದ್ರೆ ಇದು ಒಂದೇ ಲೈನಿಗೆನೆ ಇವೆರಡು ಸಿಗ್ತಾವ್ರಿ. ಬಟ್ಟೆ ಆಗಿರ್ಬೋದು. ಆಚೆ ಕಡೆಗೆ ಅಂತಂದ್ರೆ ಬಾಂಡೆ ಸಾಮಾನು ಅದ ಅಂತಂದ್ರೆ ಇನ್ನೊಂದು ಲೈನ್ ಅದ ರೀ, ಆಚೆ ಕಡೆ ಲೈನ್. ಅದು ಯಾವಾಗಾರ ಆ ಕಡೆ ಹೋದೆ ಅಂದ್ರೆ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ ಎಲ್ಲ ಈ ಕಡೆ ಗಾಡಿಗಳ ಪಾರ್ಕಿಂಗ್ ಮಾಡಿ ಎಲ್ಲ ಗಾಡಿಗಳು ಇಲ್ಲೇ ಪಾರ್ಕಿಂಗ್ ಮಾಡ್ಯಾರ್ರಿ. ಈ ಕಡೆ ಎಲ್ಲ ಕಾಣಿಸ್ತಾವಲ್ರಿ ಇವೆಲ್ಲ ಬಟ್ಟೆ ದುಕಾನ್ಗಳು ರೀ. ಈ ಸೈಡ್ನು ಬಟ್ಟೆ ದುಕಾನ, ಈ ಸೈಡ್ನು ಬಟ್ಟೆ ದುಕಾನ. ನಾವಂತಂದ್ರೆ ಯಜಮಾನ್ರು ಇಲ್ಲೇ ಒಂದು ಸ್ವಲ್ಪ ನಿಂದ್ರ ಅಂದ್ರಿ, ಯಾಕಂದ್ರೆ ಅವ್ರ ಎಲೆ ಕಟ್ಸ್ಕೊಂಬರಕ್ಕೆ ಹೋಗ್ಯಾರ್ರಿ. ಅವ್ರಿಗೆ ಎಲೆ ಬೇಕ್ರಿ, ಕಲಬುರ್ಗಿ ಬಂದಂದ್ರೆ ಆಯ್ತು ರೀ, ಎಲೆ ಬೇಕು ಅವ್ರಿಗೆ, ಎಲೆ ಕಟ್ಸ್ಕೊಂಬರಕ್ಕೆ ಹೋಗ್ಯಾರ. ನಾವು ಇಲ್ಲೇ ನಿಂತಿದ್ದೇವ್ರಿ. ಅವ್ರಂತಂದ್ರೆ ಎಲೆ ಕಟ್ಸ್ಕೊಂಬರತಕ ನಾವು ಇಲ್ಲೇ ನಿಂತೀವಿ ನೋಡ್ರಿ. ಇಲ್ಲೆಲ್ಲ ಬಟ್ಟೆ ದುಕಾನೆ ಅವ, ಆದ್ರೆ ಯಜಮಾನ್ರು ಬರಸಲ್ಯಾಕಾಗಿ ನಿಂತಿದ್ದೇವ್ರಿ. ಯಜಮಾನ್ರು ಬಂದ್ರಿ. ಬಂದ್ಮೇಲೆ ಈಗ ಬಟ್ಟೆ ದುಕಾನಕ್ಕೆ ಬಂದಿದ್ದೇವೆ ನೋಡ್ರಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ನಾವು ಯಾವ್ದು ಬಟ್ಟೆ ದುಕಾನಕ್ಕೆ ಬಂದಿದ್ದೇವೆ ಅಂತೇಳಿ. ನೋಡ್ರಿ ಇಲ್ಲೇ ಬಟ್ಟೆಗಳ ಎಲ್ಲ ಥರದ ಬಟ್ಟೆ ಸಿಗ್ತಾವ್ರಿ. ಅಂದ್ರೆ ಸ್ಕೂಲ್ ಬಟ್ಟೆ ಆಗಿರ್ಬೋದು, ಮ ಜೀನ್ಸ್ ಪ್ಯಾಂಟು, ಟೀ ಶರ್ಟು, ಅಂದ್ರೆ ಒಂದು ಹತ್ತು ಹದಿನೈದು ವರ್ಷದ ಮಕ್ಳ ತನಕನೂ ಸಿಗ್ತಾವ್ರಿ ಇಲ್ಲಿ. ಅಂದ್ರೆ ಬರೀ ಮಕ್ಳ ಬಟ್ಟೆ ಇರ್ತಾವ್ರಿ. ದೊಡ್ಡೋರ ಬಟ್ಟೆ ಅಂತೂ ನಾನು ಅಷ್ಟೊಂದು ನೋಡಿಲ್ಲ ರೀ. ನೈಂಟಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಮತ್ತು ಫ್ರಾಕು ಎಲ್ಲ ಥರದ ಬಟ್ಟೆ ಸಿಗ್ತಾವ್ರಿ. ಈಗ ನಮ್ಮ ಸಮ್ಮಗೆ ನಾವು ತೊಗೋಬೇಕು ಅನ್ಕೊಂಡೀವಿ ರೀ. ಮೊದ್ಲು ಸಮ್ಮಗೆ ತೊಗೊಂಡ ಸಮೃದ್ಧಿ ತೊಗೋಬೇಕ್ರಿ. ಇಲ್ಲೇ ನೋಡ್ರಿ ಬಟ್ಟೆಗಳೆಲ್ಲ ತೆಗೆದು ತೆಗೆದು ತೋರ್ಸಕತ್ತ. ಇಲ್ಲೇ ನೋಡ್ರಿ ಒಂದು ಒಂದು ಕಲರ್ ಅದು ತೋರ್ಸಕತ್ತಾರ್ರಿ. ನಾವು ನೋಡಬೇಕ್ರಿ ಯಾವ ಚಂದ ಕಾಣಿಸ್ತಾವ ಅವ ತೊಗೋಬೇಕ್ರಿ ಸಮ್ಮಗ. ಯಾಕಂದ್ರೆ ನಾಗರ ಪಂಚಮಿ ಹಬ್ಬ ಅಂತಂದ್ರೆ ಮಕ್ಳಿಗೆ ಮೇನ ಬಟ್ಟೆ ಬೇಕಲ್ರಿ ಅದ್ಸ್ಲೇಕ. ನೋಡಮ್ರಿ ಯಾವ ಚಂದ ಅನಿಸ್ತಾವ ನೋಡಬೇಕು. ಸಮೃದ್ಧಿ ಅಂತೂ ಅಲ್ಲೆಲ್ಲ ಕಾಣಿಸೋ ಡ್ರೆಸ್ಗಳ ಹಿಡ್ಕೊಂಡು ಹಿಡ್ಕೊಂಡು ನಿಂದಿರ್ಲಕತ್ತಾಳ್ರಿ ಆಕಿ ಅಂತೂ ಫುಲ್ಲ.
ನೋಡ್ರಿ ಇನ್ನ ಡ್ರೆಸ್ ತರ್ಲಾಕ್ ಹೋದ್ರಿ, ಯಾಕಂದ್ರೆ ಅವು ಸರಿಯಾಗಿ ಅನಿಸ್ಲಿಲ್ಲ ರೀ ನಮ್ಗೆ.
ಈ ಕಡೆ ನೋಡಿ.
ಒಂದು ಸ್ವಲ್ಪ ದೊಡ್ಡ ಸೈಜ್ ಇದ್ದವು, ಅದಕ್ಕೆ ಮತ್ತೆ ಬೇರೆ ತರಕ್ಕೆ ಹೋಗ್ಯಾರ.
ಹಾಯ್ ಸಮೃದ್ಧಿ, ಹೇಳಿ. ಆಕಿನ ಬಟ್ಟೆ ನೋಡ್ಲಿಕ್ಕೆ
ಸಮೃದ್ಧಿಗೆ ನೋಡ್ರಿ ಕೈ ಮಾಡಿ ತೋರ್ಸಕತ್ತಾಳ್ರಿ ಯಾವ್ಯಾವ ಡ್ರೆಸ್ ಬೇಕಂತ ಅವ್ರ ಪಪ್ಪಾಗ ಹೇಳಕತ್ತಾಳ್ರಿ.
ಕೈ ಮಾಡಿ ತೋರ್ಸತ್ತ.
ಅವ್ರ ಪಪ್ಪಾಗ ಕೈ ಹಚ್ಚಿ ಕೈ ಹಚ್ಚಿ ತೋರ್ಸಕತ್ತಾಳ್ರಿ.
ಯಾವ್ದು?
ಎಲ್ಲ ಡ್ರೆಸ್ಗಳವಲ್ರಿ. ಹಾಗಾಗಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಳ ತನಕನೂ ಸಿಗ್ತಾವೆ ನೋಡ್ರಿ ಇಲ್ಲಿ ಪ್ರತಿಯೊಂದು ಡ್ರೆಸ್ಗಳನ್ನು. ನೋಡ್ರಿ ನಮ್ಮ ಸಮೃದ್ಧಿ ಅಂತ್ರ ಗೊಂಬಿ ನೋಡ್ಕೊಂಡ ಗೊಂಬಿ ಜೊತೆ ಆಟ ಆಡ್ಕೊಂಡ ನಿಂತಾಳ್ರಿ ಆಕಿ ಅಂತ್ರ. ಎತ್ಕೊಂಡ್ರ ಒಟ್ಟ ಬರ್ಲಿಗ್ಯಾಳ್ರಿ, ಬರೀ ಗೊಂಬಿಗಳಿಗೆ ನೋಡ್ಕೊತಾನ ನಿಂತು ಬಿಟ್ಟಾಳ್ರಿ. ಎತ್ಕೊಳಕ್ ಹೋದ್ರ ಒಂದು ಎತ್ಕೊಂಡ್ರು ಒಂದು ಸ್ವಲ್ಪನೂ ನಿಂದ್ರಲ್ಲಾಗ್ಯಾಳ್ರಿ, ಬರೀ ಗೊಂಬಿಗಳ ಜೊತೆ ಆಟ ಆಡಕತ್ತಾಳ. ಅವರು ಅಣ್ಣವ್ರು ಅಂತಂದ್ರೆ ಆಟಲಕ್ ಬಿಡ್ರಿ ಅಂತಂದ್ರಿ. ಅವ್ರು ದುಕಾನ್ ಅಣ್ಣವ್ರು ಭೀ ನಾವು ತೊಗೊಳಕ್ ಹೋದೇವ್ರಿ, ಅಳ್ಳಕತ್ತೋಡ್ರಿ ಆಕಿ, ಆಡಲಕ್ ಬಿಡ್ರಿ ಅಂತಂದ್ರಿ. ಮತ್ತೆ ಬಿಟ್ಬಿಟ್ಟವ್ರಿ ಅಲ್ಲೇ ಆಟ ಆಡಕಕ್ಕಿಗೆ. ಇಲ್ಲೇ ನೋಡ್ರಿ ಈಗ ಶರ್ಟ್ಗಳು ತೋರ್ಸಕತ್ತಾರ್ರಿ, ಒಂದು ಒಂದು ಸಮೃದ್ಧಿಗೆ ಡ್ರೆಸ್ಗಳು ತೋರ್ಸಕತ್ತಾರ. ನೋಡಬೇಕು ಯಾವ ಚಂದ ಅನಿಸ್ತಾವ ಏನಿಲ್ಲ ಅಂತೇಳಿ. ಈಗ ಡ್ರೆಸ್ ಅದು ಎಲ್ಲಾನು ತೊಗೊಳ್ಕತ್ತಿದೇವ್ರಿ. ಇಲ್ಲಿ ಅಂತ ಈಕಿ ಅಂತ ಏನು ಬರಕ್ಕೆ ಕಂಡಲ್ರಿ ಇಲ್ಲಿಂದ, ಬರೀ ಅವೇ ನೋಡ್ಕೋತ ನಿಂತ್ಬಿಟ್ಟಾಳ. ನಮ್ಮ ಸಮುಂದ ಡ್ರೆಸ್ ಅಂತೂ ಪಾಸ್ ಆಯ್ತು ರೀ. ಈಗ ಸಮೃದ್ಧಿದ ಡ್ರೆಸ್ ನೋಡ್ಲಕತ್ತಾರ್ರಿ, ಇನ್ನ ತರಕ್ಕೆ ಹೋಗ್ಯಾರ ಇನ್ನ. ಈಗ ಅಂತಂದ್ರೆ ಡ್ರೆಸ್ ಸಮೂನು ತೊಗೊಂಡೇವ್ರಿ, ಸಮೃದ್ಧಿಗೆ ಭೀ ತೊಗೊಂಡೇವ್ರಿ. ಇಲ್ಲೇ ನೋಡ್ರಿ ಬ್ಲೌಸ್ ಪೀಸ್ಗಳು ತೊಗೊಳಕತ್ತಿದ್ದೇವ್ರಿ. ಇನ್ನ ಯಾವ ಪಸಂದ್ ಬರ್ತಾವ ನೋಡ್ಬೇಕ್ರಿ, ಯಾವ ಚಂದ ಕಾಣ್ತಾವ ತೊಗೋಬೇಕು. ಭಾಳಷ್ಟು ಡಿಸೈನ್ಗಳು ಅವ ರೀ. ಇದು ನಾವೆಲ್ಲ ಬಟ್ಟೆ ಖರೀದಿ ಮಾಡಿರೋದ ಒಂದೇ ದುಕಾನ್ ಒಳಗೆ ರೀ. ಅಂದ್ರೆ ಬ್ಲೌಸ್ ಪೀಸ್ ಆಗಿರ್ಬೋದು ಮತ್ತು ಬಟ್ಟೆ ಖರೀದಿ ಆಗಿರ್ಬೋದು ಒಂದ್ರದೊಳಗೆ ತೊಗೊಳತ್ತೀವಿ ರೀ. ಎಲ್ಲಂತಂದ್ರೆ ರವಿ ಅಂತೇಳಿ ಕಿಸಿಂದ್ರಿ. ಇಲ್ಲೇ ಚೌಕ್ನ್ಯಾಗನ ಒಂದು ಸ್ವಲ್ಪ ಒಂದು ಎರಡು ಹೆಜ್ಜೆ ಮುಂದಕ್ಕೆ ಹೋದ್ರೆ ಸಾಕ್ರಿ, ದುಕಾನ್ ಕಂಡು ಬಿಡ್ತದೆ. ದುಕಾನ್ ಅಡ್ರೆಸ್ನ ನಾನು ಇವಾಗ ತೋರಿಸ್ತೀನಿ ರೀ ಪೂರ್ತಿ. ನೋಡ್ರಿ ಎಲ್ಲ ವೆರೈಟಿ ಬ್ಲೌಸ್ ಪೀಸ್ಗಳು ಅವ ರೀ ಇಲ್ಲೇ. ಮಕ್ಳ ಬಟ್ಟೆಗಿರ್ಬೋದು, ಬ್ಲೌಸ್ ಪೀಸ್ಗಳಾಗಿರ್ಬೋದು, ಎಲ್ಲನೂ ಇಲ್ಲೇ ಒಂದೇ ಕಡೆಗೆ ಅವ ರೀ. ಇಷ್ಟೊಂದು ಡಿಸೈನ್ ಅವ ರೀ. ಇದ್ರೊಳಗೆ ಯಾವ ತೊಗೋಬೇಕು ಯಾವಿಲ್ಲ ಅಂತ ಅನ್ಸಕತ್ತದ. ಇದ್ರೊಳಗೆ ಯಾವ ಬ್ಲೌಸ್ ಪೀಸ್ ತೊಗೋತೀವಿ ಅಂಥೇಳಿ ಮನೆಗೆ ಹೋದ್ಮೇಲೆ ನಾನು ತೋರಿಸ್ತೀನಿ ರೀ. ಇಷ್ಟೊಂದು ಡಿಸೈನ್ ಒಳಗೆ ಯಾವ ತೊಗೊಂಡಿವಿ ಯಾವಿಲ್ಲ ಅಂತೇಳಿ. ಇಲ್ಲೇ ಅಣ್ಣವರ ದುಕಾನ್ ಅಡ್ರೆಸ್ನ ಹೇಳಿದ್ರು ನೋಡ್ರಿ ಅವ್ರ. ಅದು ವಿಡಿಯೋಸ್ ಒಳಗೆ ಬಂತು ಏನಿಲ್ಲೋ. ನಾನು ಸ್ವಲ್ಪ ಮ್ಯೂಸಿಕ್ ಅದು ಇತ್ತಂದ್ರೆ ವಾಯ್ಸ್ ಓವರ್ ಕೊಡ್ಬೇಕಾಗ್ತದೆ ರೀ. ಹಾಗಾಗಿ ವಾಯ್ಸ್ ಓವರ್ ಕೊಡಕತ್ತೀನಿ ರೀ ನಾನು. ಹೊರಗೆ ಎಲ್ಲಿಗೆ ಹೋದ್ರು ನಾನು ವಾಯ್ಸ್ ಓವರ್ ಕೊಡ್ತೀನಿ ರೀ ಜಾಸ್ತಿ. ನಮ್ಮ ಸಮೂಗ ಸಮೃದ್ಧಿಗೆ ಗಿಫ್ಟ್ನು ಕೊಟ್ಟವ್ರಿ ದುಕಾನ್ ಅಣ್ಣವ್ರ. ಈಗ ಅಂತಂದ್ರೆ ಅಡ್ರೆಸ್ಸ ಪೂರ್ತಿ ತೋರಿಸ್ತೀನಿ ನೋಡ್ರಿ ನಾನು. ಇಲ್ಲಿ ನೋಡ್ರಿ ಅಡ್ರೆಸ್ಸ ನೋಡ್ರಿ, ಹೆಸರಂತೂ ಪೂರ್ತಿ ಡೀಟೇಲಾಗಿ ಹೆಸರು ಅದ ನೋಡ್ರಿ. ಇಲ್ಲೇ ನೋಡ್ರಿ ಇಲ್ಲಿ ಕಾಣಿಸ್ತಿರ್ಬೋದು. ಈಚೆ ಕಡೆಗೆ ಸೀರೆ ದುಕಾನ್ಗಳು ಅದಾವ ರೀ. ಮ ಈಚೆ ಕಡೆ ಕಾಣಿಸ್ತಿರ್ಬೋದು ರೀ ಸೀರೆ ದುಕಾನದ ಅಲ್ಲೇನೆ ಅಣ್ಣವ್ರ ದುಕಾನ್ ಅದ ನೋಡ್ರಿ. ಮಕ್ಳ ಬಟ್ಟೆ ಅದೇನ್ರಿ ಬೇಕಂದ್ರೆ ಇಲ್ಲಿ ಹೋರಿ ಭಾಳ ಚಲೋ ಸಿಗ್ತಾವೆ ನೋಡ್ರಿ. ಈಗ ನಾವು ಚೌಕ್ನ್ಯಾಗ ನಡ್ಕೊಂತ ಹೊಂಟೀವ್ರಿ. ಈಗ ಇಲ್ಲಿಂದ ಸೀದಾ ನಾವು ಎಲ್ಲಿ ಹೊಂಟೀವಪ್ಪ ಅಂತಂದ್ರೆ ರೀ, ಒಂದು ಇದು ಅದ ಖರ್ಚಿಗೆ ಕೊರೆದ ಚಮಚ ಇಲ್ರಿ, ಅದು ಒಂದು ಸ್ವಲ್ಪ ಎಲ್ಲಿ ಬಿದ್ದದೋ ಗೊತ್ತಿಲ್ಲ, ಸಿಗಲಾಗ್ಯದ. ಅದ್ರ ಸಲ್ಯಾಕ ಅದನ್ನೊಂದು ಸ್ವಲ್ಪ ತೊಗೋಬೇಕಂತೇಳಿ ಇಲ್ಲೇ ದಿಲ್ಲಿ ಬಜಾರ್ದಾಗ ಸಿಗ್ತಾವ್ರಿ ಅವೆಲ್ಲ ಕಡಿಮೆ ರೇಟ್ನ್ಯಾಗ. ಹಾಗಾಗಿ ಇಲ್ಲಿ ನೋಡ್ರಿ ದಿಲ್ಲಿ ಬಜಾರ್ಗೆ ಹೊಂಟಿದೇವ್ರಿ. ದಿಲ್ಲಿ ಬಜಾರ್ ಅಂತಂದ್ರೆ ಇಲ್ಲೇ ಚೌಕ್ನ್ಯಾಗ ಅದ ರೀ ಅದು ಭೀ. ಅಂದ್ರೆ ಎಲ್ಲನೂ ಒಂದು ಹತ್ತು ರೂಪಾಯಿಂದ ಸ್ಟಾರ್ಟ್ ಆತಾವ್ರಿ ಅಲ್ಲಿ ಸಾಮಾನುಗಳು. ನೋಡಿ ನೋಡಿ ರೇಟ್ ಇರ್ತಾವ್ರಿ.
ನೋಡ್ರಿ ಇಲ್ಲಿ ಕಾಣಿಸ್ತದಲ್ರಿ, ಇಲ್ಲಿಂದ ಒಳಗೆ ಹೋದ್ರ ಇದು ಪೊಲೀಸ್ ಚೌಕ್ ರೀ. ಪೊಲೀಸ್ ಚೌಕ್ಲಿಂತನ ಇಲ್ಲೇ ಒಂದು ಸ್ವಲ್ಪ ಒಳಗೆ ಹೋದ್ರನ ದಿಲ್ಲಿ ಬಜಾರ್ ನೋಡ್ರಿ. ಇಲ್ಲಿ ಕಾಣಿಸ್ತಿರ್ಬೋದ್ರಿ ಬೋರ್ಡ, ದಿಲ್ಲಿ ಬಜಾರ್ ಅಂತೇಳಿ ಹಾಕ್ಯಾರ ನೋಡ್ರಿ. ಈ ಕಡೆಂದ ಚಪ್ಪಲ್ ಅಂಗಡಿ ಅದ ರೀ. ಮೊದ್ಲ ಇಲ್ಲೇ ಐತ್ರಿ ದಿಲ್ಲಿ ಬಜಾರ, ಇಲ್ಲಿಂದ ತೆಗೆದ ಈಗ ಆಚೆ ಕಡೆಗೆ ಮಾಡ್ಯಾರ್ರಿ. ಈಚೆ ಕಡೆ ಚಪ್ಪಲ್ ಅಂಗಡಿ ಅದ ರೀ, ಈಚೆ ಕಡೆಗೆ ದಿಲ್ಲಿ ಬಜ ದಿಲ್ಲಿ ಬಜಾರ್ ಅಂತೇಳಿ ಅಂಗಡಿ ಅದ ನೋಡ್ರಿ. ನೋಡ್ರಿ ಹತ್ತು ರೂಪಾಯಿಲಿಂದ ಹಿಡಿದು ಅರವತ್ತು ರೂಪಾಯಿ ತನಕ ಅದ ನೋಡ್ರಿ ಇಲ್ಲಿ ಪ್ರೈಸ. ಮಕ್ಳಿಗೆ ಆಟ ಸಾಮಾನು ಆಗಿರ್ಬೋದು, ಮನೆಗೆ ಬೇಕಾಗಿರೋ ಸಾಮಾನು ಆಗಿರ್ಬೋದು, ಟಿಫನ್ ಬಾಕ್ಸು ಪ್ರತಿ ಒಂದನ್ನು ಸಿಗ್ತಾವ್ರಿ. ಏನು ಬೇಕು ಏನಿಲ್ಲ ಎಲ್ಲನೂ ಸಿಗ್ತಾವ್ರಿ ಕಡಿಮೆ ರೇಟ್ನೊಳಗೆ. ಎಲ್ಲರೂ ಭಾಳ ಜಾಸ್ತಿ ಶಾಪಿಂಗ್ ಮಾಡ್ತಾರೆ ಇಲ್ಲಿನೂ, ಯಾಕಂದ್ರೆ ರೇಟ್ ಅಂತ ಕಮ್ಮಿ ಇರ್ತಲ್ರಿ. ಕ್ಲಿಪ್ಸ ಅದು ಇದು ಪ್ರತಿಯೊಂದು ಸಿಗ್ತಾವ್ರಿ. ನಾನು ಏನೇನು ತೊಗೋತೀನೋ ಗೊತ್ತಿಲ್ಲ, ನೋಡಾಮ್ರಿ. ಒಂದೊಂದು ತೊಗೊಳ್ತಾ ಹೋದ್ರೆ ಹಾಗೆ, ಅಂದ್ರೆ ದುಕಾನ್ಗೆ ಹೋದ್ಮೇಲೆ ಒಂದು ಒಂದು ತೊಗೋಬೇಕೇ ಅನ್ನಿಸ್ತದೆ ರೀ ಎಲ್ಲಿಗೆ ಹೋದ್ರು ಭೀ, ಯಾವುದೇ ದುಕಾನ್ಗೆ ಹೋದ್ರೂ ನೋಡಿದ ತಕ್ಷಣನ. ಇಲ್ಲೇ ನೋಡ್ರಿ ನಮ್ಮ ಸಮ್ಮನ್ ಕೈದಾಗ ಬುಟ್ಟಿ ಕೊಟ್ಟಿನಿ, ಏನು ತೊಗೋಬೇಕು ಇಲ್ಲೇ ಅಂತಂದ್ರೆ ನಾನಿವಾಗ ಒಂದು ಚಮಚ ತೊಗೊಂಡ್ರಿ ಅದ. ಇಲ್ಲಿ ನೋಡ್ರಿ ಎಲ್ಲ ಥರದ್ದು ಅವ, ಇವೆಲ್ಲ ಡಬ್ಬಿಗಳು, ಕರ್ಪೂರ ಅಂದ್ರೆ ನಾನು ಇವಾಗ ಮನೆಲ್ಲ ತಂದಲ್ರಿ ಡಬ್ಬಗಳು, ಆ ಥರದ್ನು ಅವ ರೀ. ಇಲ್ಲಿ ನೋಡ್ರಿ ಎಲ್ಲ ಟೀಲಿನ ಸಾಮಾನುಗಳು ನೋಡ್ರಿ, ಇವಾಗ ಕೇಟ್ಲಿ, ಟಿಫನ್ ಡಬ್ಬ ಪ್ರತಿಯೊಂದೂ ಅವ ನೋಡ್ರಿ ಇಲ್ಲಿ. ಇವೆಲ್ಲಾನು ಅಷ್ಟ ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿ ಒಳಗನ ಸಿಗ್ತಾವ್ರಿ ಇವೆಲ್ಲನೂ. ಟಿಫನ್ ಬಾಕ್ಸ್ ಆಗಿರ್ಬೋದು ಪ್ರತಿಯೊಂದೂ ರೀ. ರೇಟ್ ಅಂತೂ ಕಡಿಮೆ ಇರ್ತದೆ ರೀ. ನಾನು ಮೊನ್ನೆ ವೀಡಿಯೋಸ್ ಮಾಡಿರ್ಬೇಕಾದ್ರೆ ಅಡ್ರೆಸ್ ಹೇಳ್ರಿ ಅಕ್ಕ, ನೀವು ವೀಡಿಯೋಸ್ ಒಳಗೆ ನೀವು ಎಲ್ಲಿ ಹೋಗಿರ್ತೀರ ಅಂತ ಹೇಳಿದ್ರಿ. ಹಾಗಾಗಿ ನಾನು ಹೇಳಕತ್ತಿರೋದ್ರ ಅಡ್ರೆಸ್ಸ ಇದು ಚೌಕ್ನ್ಯಾಗ ಬರ್ತದೆ ರೀ, ಪೊಲೀಸ್ ಚೌಕ್ನ್ಯಾಗ, ಕಲಬುರ್ಗಿ ಒಳಗೆ ಪೊಲೀಸ್ ಚೌಕ್ನ್ಯಾಗ ಬರ್ತದೆ ನೋಡ್ರಿ. ಈಗಂತೂ ಎಲ್ಲರಿಗೂ ಗೊತ್ತೇ ಅದ ರೀ ಇದು. ಮಕ್ಕಳು ಸ್ಕೂಲ್ ಟಿಫನ್ ಆಗಿರ್ಬೋದು, ಮತ್ತು ನೀರಿನ ಬಾಟ್ಲಿ ಆಗಿರ್ಬೋದು, ಪ್ರತಿಯೊಂದೂ ಸಿಗ್ತಾವೆ ನೋಡ್ರಿ. ಇಲ್ಲೇ ಡಿಸೈನಿಂಗ್ ಪ್ಲೇಟ್ಗಳಿದ್ದು ರೀ. ತೊಗೋಬೇಕಂತ ಅನ್ಕೊಂಡ್ರೆ ನನ್ನ ಯಾಕೋ ನನಗೆ ಅವು ಸರಿಯಾಗಿ ಅನಿಸ್ಲಿಲ್ಲ ರೀ. ಅಂದ್ರೆ ನಾನು ಇವಾಗ ರೆಸಿಪಿ ಅದೇನಾರ ಶೂಟ್ ಮಾಡಿದಾಗ ಹಾಕ್ಲಿಕ್ಕೆ ಬರ್ತಾವೆ ತೊಗೋಬೇಕಂತ ಅನ್ಕೊಂಡ್ರಿ, ಯಾಕೋ ಚಂದ ಅನಿಸ್ಲಿಲ್ಲ ರೀ, ನಾನು ಬಿಟ್ರಿ, ತೊಗೊಲಿಲ್ಲ ಇವೆಲ್ಲ ನಾನು. ಅಂದರೆ ಡಿಸೈನ್ ಭೀ ಸರಿಯಾಗಿ ಅನ್ನಿಸ್ಲಿಲ್ಲ ರೀ, ಒಂದು ಸ್ವಲ್ಪ ಕ್ವಾಲಿಟಿನೂ ಬರಾಬರ್ ಇರಲಿಲ್ಲ ರೀ, ಹಂಗಾಗಿ ಬಿಟ್ರಿ ಅವ್ರು, ನಾನು ತೊಗೊಲಿಲ್ಲ. ಬರೀ ಇಲ್ಲಿ ನೋಡ್ರಿ ಡಿಸೈನ್ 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 ಎಲ್ಲ ಥರದ್ದು ಅವ ರೀ ಇವ. ಪ್ಲೇಟ್ಗಳು ಒಂದೇ ಡಿಸೈನ್ ಇಲ್ಲ ಅಂತಿಲ್ಲ ರೀ, ಪ್ರತಿಯೊಂದು ಡಿಸೈನ್ ಅವ. ಇಲ್ಲಿ ನೋಡ್ರಿ ಇವು ಬಾಟಲ್ಗಳ್ನು ಅವ ನೋಡ್ರಿ, ಇವ ಕಾಣಿಸ್ತಿರ್ಬೋದು ರೀ. ಇವೆಲ್ಲ ಕಾಜಿನ ಬಟಲ, ಬಳಪಿನ ಬಟಲ, ಇವೆಲ್ಲ ಬಳಪಿನ ಬಾಟ್ಲಿ ನೋಡ್ರಿ. ಹಾಂ, ಮಕ್ಕಳು ಆಟ ಸಾಮಾನು ನೋಡ್ರಿ, ಇಲ್ಲೇ ಗಿಲಿಗುಂಚಿ ಆಗಿರ್ಬೋದು ಪ್ರತಿಯೊಂದು ಇಲ್ಲೇ ಸಿಗ್ತಾವೆ ನೋಡ್ರಿ. ಏನು ಬೇಕು ಏನು ಬೇಡ, ಮತ್ತು ಮಕ್ಳಿಗೆ ಶಾಲೆಗೆ ಹೋಗಿ ಪೆನ್ ಇಲ್ಲಿಂದ ಹಿಡಿದು ಪ್ರತಿಯೊಂದು ಸಿಗ್ತಾವು ನೋಡ್ರಿ. ಕಾಣಿಸ್ತಿರ್ಬೋದು ರೀ ಪ್ರತಿಯೊಂದು ನೋಡ್ರಿ ಹೆಂಗೆ ಕಾಣಿಸ್ಲಿಕತ್ತಾವ ಇಲ್ಲಿ. ನಮ್ಗೆ ಬೇಕಾಗಿದ್ದ ನಾವ ಲೈನ್ ಒಳಗೆ ಹೋಗಿ ತೊಗೋಬೋದು ರೀ. ಹೆಣ್ಮಕ್ಳು ನೋಡ್ರಿ ಎಷ್ಟು ಮಂದಿ ಬಂದಾರ ಅಂಥೇಳಿ. ಹೆಣ್ಮಕ್ಳು ಹಾಗೆ ರೀ, ಯಾವಾಗ ಭೀ ನಾವು ಒಂದು ತೊಗೊಳಕ್ಕೆ ಹೋದರೆ ನಾಲ್ಕು ತೊಗೊಂಬರ್ತಿರ್ತೇವೆ. ಈಗ ನಾನು ತೊಗೋಬೇಕು ಅನ್ಕೊಂಡಿರೋದ ಬರೀ ಒಂದು ಚಮಚ ತೊಗೋಬೇಕಂತ ಅನ್ಕೊಂಡು ಹೋಗಿದ್ರಿ ನಾನು. ನಾನು ಎಷ್ಟೊಂದು ತೊಗೊಂಡೀನಿ ರೀ. ಈಗ ಏನು ತೊಗೊಂಡೀನಿ ಅನ್ನೋದನ್ನು ತೋರಿಸ್ತೀನಿ ನೋಡ್ರಿ. ಈಗ ಒಂದು ಸಾಮಾನು ತೊಗೊಳಕ್ಕೆ ಹೋಗಿ ನಾಲ್ಕೈದು ಐಟಮ್ ತೊಗೊಂಬಿಟ್ರಿ. ಯಾಕಂದ್ರೆ ಹೋದ ತಕ್ಷಣ ಮತ್ತೆ ತೊಗೋಬೇಕೇ ಅನ್ನಿಸ್ತದೆ ರೀ ಅಲ್ಲಿಗೆ. ಹಾಗಾಗಿ ತೊಗೊಂಡೀನಿ ರೀ. ಈಗ ಇಲ್ಲಿ ಒಂದೆರಡು ಕ್ಲಿಪ್ನು ತೊಗೊಂಡ್ರಿ ನಾನು. ಕ್ಲಿಪ್ನು ಚಂದ ಇದ್ದವು ರೀ ಇವ, ಹಳ್ಳ ಹಚ್ಚಿವ. ಹಾಗಾಗಿ ಒಂದೆರಡು ಕ್ಲಿಪ್ ತೊಗೊಂಡೀನಿ. ಅದೊಂದು ಚಮಚ, ಮತ್ತು ಒಂದು ಬೆಲಣ್ಗಿ ಇರಲಿಲ್ಲ, ಬೆಲಣ್ಗಿ ತೊಗೊಂಡ. ಎಲ್ಲ ಥರದ್ದು ಸಿಗ್ತಾವೆ ರೀ ಬೆಲಣ್ಗಿ. ನಮ್ಮ ಸಮೂಹ ಅಂತಂದ್ರೆ ಎರಡು ಗಾಡಿಗಳು ತೊಗೊಂಡನ್ರಿ ಅವ. ಮತ್ತು ಇಲ್ಲೇ ಅಂತಂದ್ರೆ ಕಂಪಾಸ್ ತೊಗೋತೀನಿ ಅಂತ ಕಂಪಾಸ್ನು ತೊಗೊಂಡನ್ರಿ. ಈಗ ಅವೆಲ್ಲ ದಿಲ್ಲಿ ಬಜಾರ್ ಒಳಗೆ ಶಾಪಿಂಗ್ ಮಾಡ್ಕೊಂಡು ಹೊರಗೆ ಬಂದೇವ್ರಿ. ಹೊರಗೆ ಬರೋಷ್ಟೊತ್ತಿಗೆ ಇಲ್ಲೇ ಬಾರ್ಗಿ ಇದ್ದು ರೀ. ಇಲ್ಲೇ ಅಜ್ಜಿ ಕೈಗೆ ಕೇಳಿದ್ರಿ, ಬಾರ್ಗಿ ಕೇಳ್ದೆ. ಕೇಳಿದ ತಕ್ಷಣ ಅವ್ರು ಹೇಳಿದ್ರಿ ಬಾರ್ಗಿ ರೇಟ. ಎರಡು ಬಾರ್ಗಿ ತೊಗೊಂಡು ನಿಲ್ಕತ್ತೀನಿ ರೀ ನಾನು ಇಲ್ಲಿ. ಯಾಕಂದ್ರೆ ಬಾರ್ಗಿ ಇರ್ಲಿಲ್ಲ ರೀ ಇಂಥವು ಮನ್ಯಾಗ ಹುಡುಗ್ಲಕ್ಕ. ಇಂಥ ಬಾರ್ಗಿನ ಚಲೋ ರೀ, ಕಸ ಹುಡ್ಗಕ್ಕೆ ಭಾಳ ಚಂದ ಬರ್ತಾವೆ ರೀ. ಹಾಗಾಗಿ ಎರಡು ಬಾರ್ಗಿ ತೊಗೊಳ್ಕತ್ತೀನಿ ರೀ. ಐವತ್ತು ರೂಪಾಯಿ ಹೇಳಿದ್ರಿ, ನಲ್ವತ್ತು ರೂಪಾಯಿ ಮಾಡಿ ಎರಡು ಬಾರ್ಗಿ ತೊಗೊಂಡ್ರಿ ನಾನು. ಈಗ ಇವ್ರ ಬಳಿಕಂತಂದ್ರೆ ಇಳೆದೆಲೆ ಅವ ರೀ, ಪೂಜೆ ಸಾಮಾನು ಅವ, ಬಾರ್ಗಿ ಅವ. ಇಲ್ಲಿ ನೋಡ್ರಿ ಗುಳ್ಳಿ ಕುಕಮ ಎಲ್ಲ ಪ್ರತಿಯೊಂದೂ ಇಲ್ಲೇ ಇವ್ರ ಬಳಿಕೆ ಅವ ನೋಡ್ರಿ. ಇವರೆಲ್ಲ ಅಂದ್ರೆ ನಮಗೆ ಬಾರ್ಗಿ ಅದು ಬೇಕಂತಂದ್ರೆ ಹೊರಗೆ ಎಲ್ಲಿ ಸಿಗಂಗಿಲ್ಲ ರೀ, ಬರೀ ಚೌಕ್ನ್ಯಾಗ ಅಷ್ಟೇ ಸಿಗ್ತಾವೆ ರೀ. ಅಲ್ಲೇ ಚೌಕ್ನ್ಯಾಗ ಕುಂತಿರ್ತಾರೆ ರೀ ರೋಡಿಗೆನ. ಅಲ್ಲ ಹೋದ್ರನ ಇಂಥ ಬಾರ್ಗಿ ಸಿಗ್ತಾವೆ ರೀ. ಇಲ್ಲಿಕಂತಂದ್ರೆ ದುಕಾನ್ ಒಳಗೆ ಅಂತಂದ್ರೆ ಕಡ್ಡಿ ಬಾರ್ಗಿ ಅವು ಇದ್ರ ಬಾರ್ಗಿ ಸಿಗ್ತಾವೆ ರೀ. ಇಂಥ ಬಾರ್ಗಿ ಬೇಕಂತಂದ್ರೆ ಚೌಕ್ನ್ಯಾಗ ಸಿಗ್ತಾವೆ ರೀ ಭಾಳಷ್ಟು ಬಾರ್ಗಿಗಳ. ಇವತ್ತು ಭಾನುವಾರ ಆಗಿರೋದ್ರಿಂದ ಜಾಸ್ತಿ ಮಂದಿ ಕುಂತಿಲ್ಲ ರೀ, ಒಬ್ರ ಅಜ್ಜಿ ಇದ್ರು. ಇಲ್ಲಿಕಂತಂದ್ರೆ ಭಾಳ ಮಂದಿ ಕೂಡ್ತಾರೆ, ನಾಲ್ಕೈದಾರು ಮಂದಿ ಕೂಡ್ತಾರೆ ರೀ. ಭಾನುವಾರ ರೀ ಇವತ್ತು. ಹಾಗಾಗಿ ಇವ್ರೊಬ್ರ ಇದ್ದರು ರೀ, ಒಬ್ರು ಲೆಕ್ಕ ಇದ್ದವು, ಎರಡು ತೊಗೊಂಡ್ರಿ ನಾನು. ಮತ್ತು ನಾಗರ ಪಂಚಮಿ ವಿಶೇಷವಾಗಿ ನಾಗರ ಪಂಚಮಿಗೆ ಬೇಕಾಗಿರೋ ಎಲ್ಲ ಐಟಮ್ನು ಇಲ್ಲೇ ಅವ ರೀ. ಅದಕ್ಕೆ ಇಲ್ಲೊಂದು ಸ್ವಲ್ಪ ನಾಗರ ಪಂಚಮಿಗೆ ಬೇಕಾಗಿರೋದೆಲ್ಲ ತೊಗೊಳಕತ್ತಿದ್ದೇವೆ ರೀ. ಇಲ್ಲೇ ನೋಡ್ರಿ ಬುಟ್ಟಿ ಮರ ಎಷ್ಟು ಚಂದ ಚಂದ ಅವ ನೋಡ್ರಿ ಎಲ್ಲಾನು. ಬುಟ್ಟಿ ಮರ ಬೇಕಂದ್ರೆ ಭೀ ಇಲ್ಲಿಗೆ ಹೋಗ್ಬೇಕ್ರಿ. ಏನ ಬೇಕಂದ್ರೆ ಬುಟ್ಟಿ ಮರ ಆಗಿರ್ಬೋದು, ಈ ರೀತಿ ಕಾಣ್ಸಕತ್ತವಲ್ರಿ ಗುಳ್ಳಿಗಳ, ಅಂದ್ರೆ ದೇವರಿಗೆ ಬೇಕಾತವ ಅಂತ ಹೇಳಿನೇ ತಂದಿಟ್ಟಾರೆ ಗುಳ್ಳಿಗಳು, ದೀಪ ಹಚ್ಚ ಹಣತಿ ಅದೆಲ್ಲನೂ. ನಮ್ಮ ಕಡೆಗೆ ಹೋಗ ದೀಪ ಹಚ್ಚ ಹಣತಿ ಅಂತೇಳಿ ಕರಿತಾರೆ ರೀ. ಅದಕ್ಕೆ ನಾನು ದೀಪ ಹಚ್ಚ ಹಣತಿ ಅಂತ ಅಂದಿರೋದ್ರಿ. ಅವರ ಅಳ್ ಕುಡುಗತ್ತಾರೆ ನಮ್ಮ ಸಮ್ಮುಗ ತಿನ್ನಕ ಜೋಳದ ಅಳ್ರಿ.
ಸಮ್ಮು ಎಲ್ಲಿಗೆ ಬಂದಿರೋ?
ಹಾಂ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ ಹೋಟೆಲ್ಗೆ ಬಂದೀವಿ ನೋಡ್ರಿ.
ಹಾಯ್, ಊಟಕ್ಕ ಊಟ ಮಾಡಕ್ ಬಂದಿರಿ?
ಊಟ ನಾಷ್ಟ
ಅರ್ಧ.
ನಾವು ಊಟನೇ ಮಾಡ್ಬೇಕು ಬಂದಿರಿ.
ಊಟ ಈಗ ಸಿಗಲ್ಲ. ಟೈಮ್ ಐದೂವರೆ ಐದೂವರೆಗೆ ಬಂದು ಕ್ಲೋಸ್
ಅಲ್ಲಿ ಅಲ್ಲಿ ಬಿ ಬಂದು
ಎಲ್ಲ ಕಡೆ ಕ್ಲೋಸ್.
ಸಮೃದ್ಧಿ ಏನ್ ನಾಷ್ಟ ಮಾಡ್ತೀನಿ? ಏನ್ ನಾಷ್ಟ ಬೀಳ್ತೆ.
ಪೂರಿ ಪೂರಿ ಗೋಬಿ ಸಿಕ್ಸ್ಟಿ ಫೈವ್ ತಿಂತಾರೆ.
ನಾ ಗೋಬಿ ಗೋಬಿ
ಈಗ ನೋಡ್ರಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡ ನಾಷ್ಟ ಮಾಡ್ಲಿಕ್ಕೆ ಬಂದಿದ್ದೇವ್ರಿ. ಈಗ ನಾಷ್ಟ ಮಾಡ್ತೇವ್ರಿ ಎಲ್ಲಾರು. ಸಮು ಸಮೃದ್ಧಿ ಬಿಚ್ಚ ಬ್ಯಾಡ್ರಿ, ನಾ ಚಲ್ತಾವ
ಬಿಚ್ಚಿ ಬಿಡೋದು ಮೈ ಚಟ್ನಿ. ಗಿಲಾಸ್ ತರ್ತಾರ ಮಮ್ಮಿ, ಗಿಲಾಸ್ ತರ್ತಾರ.
ಗಿಲಾಸ್ ಗಿಲಾಸ್.
ಚಲ್ತ್ರಿ. ಆಕಿ ನಿಡಿಕಿ ಅದ.
ಟಾಪಿಕ್ ಗೋಲ್ ಗೋಲ್.
ಈಗ ನೋಡ್ರಿ ఏంದ ಸಮು
ಏನದ ಅದು? ಮಸಾಲಾ ರೈಸ್, ಮಸಾಲಾ ರೈಸ್.
ಮಸಾಲೆ.
ಮಸಾಲಾ ರೈಸ್. ನಮ್ಮ ಪಾಪಾಡ್ ತೊಗೊಂಡಿದ್ದೇವ್ರಿ, ಮಸಾಲಾ ರೈಸ್ ತೊಗೊಂಡಿದ್ದೇವ್ ನೋಡ್ರಿ. ಚಲ್ಲಿಗೆ ಸಮು ಸಮೃದ್ಧಿ ನೀ ಪಾಪಡಿ ತಿಂತೇನಮ್ಮು? ಆಕಿ ಪಾಪಡ್ ನೋಡ್ರಿ ಸಾಂಬಾರ್ನಾಗ ಎತ್ಕೊಂಡ್ ತಿನ್ಲಿಕತ್ತಾಳ. ಖಾರ ಆತಲ್ಲ ಅಮ್ಮು? ಹ್ಮ್ ಖಾರ ಆತಲ್ಲ, ಖಾರ ಆತಲ್ಲ.
ಸಾಮು
ಇನ್ನ ಇದು ಬರ್ತದೆ ಗೋಬಿ ಸಿಕ್ಸ್ಟಿ, ಗೋಬಿ ಮಂಚೂರಿ.
ಹೇಳಿ.
ಇದ್ರ ಹೋಟೆಲ್ದಾಗ.
ಈಗ ಮತ್ತ ನೂಡಲ್ಸ್ ತಗೊಂಡಿದ್ದೇವೆ ನೋಡ್ರಿ, ಮ್ಯಾಗಿ ನೂಡಲ್ಸ್. ಸಮೂ ಬರ್ತಾವ ಬೈದಾಗ.
ತೋರಿ.
ಈಗ ನೋಡ್ರಿ ಗೋಬಿ ಮಂಚೂರಿ ತೊಗೊಂಡಿದ್ದೇವ್ರಿ. ಈಗ ನೂಡಲ್ಸು ಮತ್ತು ಮಸಾಲ ರೈಸ್ ತೊಗೊಂಡಿದ್ದೆವು. ಮತ್ತೀಗ ಗೋಬಿ ಮಂಚೂರಿ ತೊಗೊಂಡಿದ್ದೇವ್ರಿ. ಬರ್ರಿ ಫ್ರೆಂಡ್ಸ, ನಾಷ್ಟ ಮಾಡಮಂತ್ರಿ. ನಾಷ್ಟ ಅಂತೂ ಮಸ್ತ್ನಾಗ ಇರ್ತದೆ ರೀ. ನಾವು ಯಾವಾಗ್ಲೂ ಹೋದ್ರೆ ಊಟ ಊಟ ಮಾಡ್ಲಕ್ಕಂತ ಹೋದ್ರೆ ಅಲ್ಲಿ ಮಾರ್ಕೆಟ್ನಾಗ ಇರೋ ಮಹಾರಾಜ ಹೋಟೆಲ್ಗೆ ಹೋಗ್ತೇವೆ ರೀ. ನಾಷ್ಟ ಮಾಡಕ್ಕಂತ ಬಂದ್ರೆ ಈ ಮಾರ್ಕೆಟ್ನಾಗ ಇರುವಂಥ ಮಹಾರಾಜ ಹೋಟ್ಲಿಗೆ ಬರ್ತೇವೆ ರೀ. ಇಲ್ಲಿ ನಾಷ್ಟ ಸಿಗ್ತದೆ ರೀ, ಅಲ್ಲಿ ಇನ್ನೊಂದು ಹೋಟೆಲ್ನಾಗ ಊಟ ಸಿಗ್ತದೆ ರೀ. ಅದೆಲ್ಲ ನಾಷ್ಟ ಮಾಡ್ಕೊಂಡು ಬಂದ ಈಗ ಬಳಿ ಹಾಕೊಳಕ್ಕೆ ಬಂದೀನಿ ರೀ. ಬಳಿ ಹಾಕೊಳಕತ್ತೀನಿ ರೀ ನಾನು ಈಗ. ಯಾಕಂದ್ರೆ ಬಳಿಗಳು ಎರಡೇ ಇದ್ದವು ರೀ ಕೈದಾಗ, ಹಾಗಾಗಿ ಬಳಿಗಳು ಹಾಕ್ಕೊಂಡ್ರಿ. ಯಜಮಾನ್ರು ಇಲ್ಲೇ ಕುಂತಿರು, ಬಳಿ ಹಾಕೊಂಡು ನೋಡ್ರಿ. ಬಳಿ ನೋಡ್ರಿ ಇಲ್ಲಿ ಎಲ್ಲ ಥರ ಡಿಸೈನ್ ಅವ. ಇವು ಬಳಿ ಇರೋದ ಬಂಬು ಬಜಾರ್ದಾಗ ರೀ. ಕಲಬುರ್ಗಿ ಒಳಗೆ ಬಂಬು ಬಜಾರ್ ಅಂತ ಬರ್ತಾರೆ, ಅಲ್ಲಿ ಸಿಗ್ತಾವ್ರಿ ಇವೆಲ್ಲ ಬಳಿ. ನಮ್ಮ ಸಮೃದ್ಧಿಗೂ ಬಳಿ ತೊಗೊಳಕತ್ತೀನಿ ರೀ. ಆಕಿಗೆ ಸೈಜ ನೋಡ್ಲಕತ್ತಿದ್ದೆ. ಈಗ ಸಮೃದ್ಧಿಗೂ ಬಳಿ ಹಾಕಿನಿ. ನಮ್ಮ ಸಮು ವಿಡಿಯೋಸ್ ಮಾಡಕತ್ತ ನೋಡ್ರಿ, ಅವನು ಎಷ್ಟು ಚಂದ ಮಾಡ್ಯಾನ ವಿಡಿಯೋಸ ನೋಡ್ರಿ. ನಂದು ಬಳಿ ಹಾಕೊಳ್ಳೋದಾಯ್ತು, ಸಮೃದ್ಧಿನೂ ಬಳಿ ಹಾಕೊಂಡಳು. ಯಾಕಂದ್ರೆ ಸಮೃದ್ಧಿಗೂ ಬಳಿ ಇದೆ ಫಸ್ಟ್ ಟೈಮ್ ರೀ ನಾನು ಹಾಕಕತ್ತಿರೋದು, ಇಲ್ಲಿ ತನಕ ಹಾಕಿರಲಿಲ್ಲ. ಇವತ್ತ ಸಮೃದ್ಧಿ ಬಳಿ ಹಾಕೊಂಡಾಳ ನೋಡ್ರಿ. ಆಕಿನ ಭಾಳ ಚಂದ ಕಾಣಿಸಕತ್ತಾವ್ರಿ ಗೋಟ್ಗಳು ಆಕಿಗೆ ಭೀ. ಒಂದು ಉಗುರು ಪಾಲಿಸು ಮತ್ತೊಂದು ಕೋನ್ ಮೆಹಂದಿ ತೊಗೊಂಡ್ರಿ ನಾನು ಇಲ್ಲೇ ಬಳಿ ಹಾಕೊಂಡಲ್ಲಿನೇ ತೊಗೊಂಡೀನಿ ರೀ ಇವೆಲ್ಲಾನು. ನೋಡ್ರಿ ಕಾಣಿಸ್ತಿರ್ಬೋದ್ರಿ. ಇಲ್ಲೇ ಅದ ನೋಡ್ರಿ ಬಳಿ ದುಕಾನ ಬಂಬು ಬಜಾರ್ನ್ಯಾಗ ನೋಡ್ರಿ ಇದು.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ ಈಗ ಮನೆಗೆ ಬಂದಿದ್ದೆವು. ಸಮ್ಮು ಮತ್ತೆ ಸಮೃದ್ಧಿ ಜಗಳ ನಡ್ದ್ರಿ. ಎರಡ ಗಾಡಿ ತೊಗೊಂಬಂದನ್ರಿ. ಅವ ಕೊಡಲ್ಲ ಏನ ಆಕಿ ಕೊಡು ಅಂತಾಳ. ಏ ಸಮ್ಮು ತಂಗಿ ಒಂದ್ ಕೊಡು. ಸಮ್ಮು ಪಾಪ ತಂಗಿ ಒಂದ್ ತಂಬ, ತಂಗಿ ಒಂದ್ ಕೊಡ. ಹ್ಮ್ ಕೊಡು. ನೋಡ್ರಿ ಎರಡ್ ಗಾಡಿ ತೊಗೊಂಬಂದನ್ರಿ ಕಲಬುರ್ಗಿ ಹೋಗಿ. ಹಾ ಹೋಗ ಹೋಗ್ ತಂಬ ತಂಬ ಕೊಡ್ತಾನ ಹೋಗ್ ಕೊಡ್ತಾನ ಹೋಗ್. ಆಕಿ ಒಂದ್ ಕೊಡಪ್ಪ, ನೀ ಒಂದ್ ತಗೋ. ಹ್ಮ್ ಇಬ್ರು ಒಂದೊಂದ್ ಆಡ್ಬೇಕು. ಕೊಡು. ಹ್ಮ್ ಕೊಡು. ಹ್ಮ್ ಹ್ಮ್ ಹಾ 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 ಚಲೋ ಅದಾವ ಆಡ ಕಡೆ.
ಗಾಡಿ ಬಿಡಲ್ಲ, ಏನ್ ಮಾಡಲ್ಲ ನಮ್ಮ.
ಈಗ ನೋಡ್ರಿ ಫ್ರೆಂಡ್ಸ, ನಾಗರ ಪಂಚಮಿ ವಿಶೇಷ ಶಾಪಿಂಗ, ಬಟ್ಟಿ ಶಾಪಿಂಗ ಏನೇನ್ ಮಾಡೀವಿ, ಯಾರ್ಯಾರಿಗೆಲ್ಲ ಬಟ್ಟಿ ತಗೊಂಡಿವಿ ಅನ್ನೋದನ್ನ ಈಗ ತೋರಿಸ್ತೇನ್ರಿ ಒಂದೊಂದಾಗಿ. ಇವ್ ನೋಡ್ರಿ ಮತ್ತೆ ಹೇಳಿ ತೋರಿಸ್ತೀವಿ ಇವೇ ಬಂದ್ರ ಕೈಗೆ. ಇವ ಅಂತಂದ್ರ ನಮ್ ಸಮೂಹ ಸಮೃದ್ಧಿಗೆ ಗಿಫ್ಟ್ ಬಂದ ನೋಡ್ರಿ ಇವ. ಆ ಯಾರ್ ಕೊಟ್ರಂತ ಹೇಳ್ತೇನ್ರಿ ನೋಡ್ರಿ. ಇವ ಕಿವಿ ಹಾಕೊಳ್ಳುವ ಮಸ್ತ್ ಅಂದ್ರ ಮಸ್ತ್ ಕಾಣಿಸ್ತಾವ್ರಿ ಅವ್ರಿಗೆ, ತೋರಿಸ್ತೀನ್ರಿ. ಮತ್ತ ನಮ್ ಸಮೂಹ ಕಂಪಲ್ಸರಿ ಇಲ್ರಿ, ಕಂಪಲ್ಸರಿ ತಗೊಂಡಿದಾರ್ರಿ. ಕಂಪಲ್ಸ್ ಬೇಕು ಮಮ್ಮಿ ಎಲ್ಲತ್ತಿದ್ರವ, ಅದಕ್ಕ ಅವ್ನಿಗೆ ಕಂಪಲ್ಸ್ ತಗೊಂಡ್ರಿ.
ಏ ಆಕಿನ ಅದು ಉಚಿತ ಆಕಿಂದ ಕಿತ್ತು.
ಮತ್ತ ನಮ್ಮ ಸಮೃದ್ಧಿಗೆ ಬಟ್ಟೆ ತೋರಿಸ್ತೇನ್ರಿ ಮೊದ್ಲು ನೋಡ್ರಿ. ನಮ್ ಸಮೃದ್ಧಿಗೆ ಈ ರೀತಿ ಮಿಡಿ ತಗೊಂಡಿನ್ರಿ. ಯಾಕಂದ್ರ ಅಂಗಿ ಅದ ರೀ. ಮೆಟಿ ನೋಡ್ರಿ ಹೆಂಗ್ ಬಂದದ. ಇದಕ್ಕೊಂದ ಬೆಲ್ಟ್ನು ಬಂದದ್ರಿ. ಚಂದ ಅದ ರೀ ಮೆಟಿ ಅಂತೂ, ಕಲರ್ ಚಲೋ ಅದ ಇದು.
ಆಯ್
ಹಾಕೊಂಡ್ಮೇಲೆ ಹೆಂಗ್ ಕಾಣಿಸ್ತದ ಹಾಕೋದಿನ ಅಂತ ಹೇಳಿ ನೋಡನ್ರಿ ನಾ ಸಮೃದ್ಧಿ.
ಏ ಕಲ್ ಒಕ್ಕಡ
ಇವ್ ನೋಡ್ರಿ ಸಮೃದ್ಧಿ ತೊಗೊಂಡೇನ್ರಿ. ನೋಡ್ರಿ ಇವ ನಮ್ ಸಮೃದ್ಧಿ ಡ್ರೆಸ್ ರೀ, ಹೆಂಗವ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಅದಪ್ಪ ಅದು ಅರ್ವಿ ತಾಸು
ಮತ್ತೀಗ ಇವ ಅಂತಂದ್ರ ನಾಗರ ಪಂಚಮಿ ವಿಶೇಷ ಅಂತಂದ್ರ ಜೋಳದ ರೀ. ಜೋಳದ ಕಂಪಲ್ಸರಿ ಆಗಿ ನಾಗರ ಪಂಚಮಿ ಹಬ್ಬಕ್ಕ ಬೇಕೇ ಬೇಕ್ರಿ. ಅದಕ್ ನೋಡ್ರಿ ಇವ ಜೋಳದ ಅಳ ತಗೊಂಡ್ ಬಂದಿದ್ದೆ ರೀ. ಹತ್ತು ರೂಪಾಯಿ ಪ್ಯಾಕೆಟ್ ಇಟ್ಬಿಡ್ತಾರ್ರಿ ಎಲ್ಲಾನು. ಮತ್ತ ಹಂಗೆ ಇದು ನೋಡ್ರಿ ಒಂದ ನವಣಿ ಪ್ಯಾಕೆಟ್ ರೀ.
ಶಿಶಿ ತಗೋ ಮಾಲಕ್.
ನಾಗರ ಪಂಚಮಿ ಹಬ್ಬಕ್ಕ ಅನ್ನದ್ಲಿಂತ ನೈವೇದ್ಯ ಹಾಕಂಗಿಲ್ರಿ ನಮ್ ಕಡೆಗೆ, ನವಣಿ ಅನ್ನದ ನೈವೇದ್ಯ ಹಾಕ್ತಾರ್ರಿ. ಮತ್ ನಿಮ್ ಕಡೆಗೆ ಆ ಇದ್ ಈ ರೀತಿ ನವಣಿ ಅನ್ನನೇ ಮಾಡ್ತಾರ ನೈವೇದ್ಯಕ್ಕ, ಅಥವಾ ಆ ನಾವು ದಿನ ಅಕ್ಕಿ ಅನ್ನ ಮಾಡ್ತೀವಲ್ರಿ ಅದನ್ನ ಮಾಡ್ತಾರ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ ಕಡೆಗೆ ಅಂತೂ ಕಂಪಲ್ಸರಿ ಆಗಿ ನೈವೇದ್ಯಕ್ಕ ನವಣಿ ಅನ್ನನೇ ಬೇಕ್ರಿ. ಮತ್ತ ಬೆಲ್ಲಣಿಗೆ ಒಂದ್ ಇರ್ಲಿಲ್ಲ ಅಲ್ರಿ, ಪೈಪಿಲಿಂದ ಮಾಡಕತ್ತೀನಿ ನಾನು ಇಷ್ಟ ದಿನ ಚಪಾತಿ ಹೋಳ್ಗೆ ಅದೆಲ್ಲ, ಅದ್ರ ಸಲೇಕ ಇದೊಂದ ಬೆಲ್ಲಣಿಗೆ ತಗೊಂಬಂದಿನ್ರಿ.
ಹ್ಮ್ ಹ್ಮ್ ಹ್ಮ್.
ಇದಿಷ್ಟು ಅವು ತಗೊಂಡಿನ್ರಿ. ಮತ್ತ ಬಟ್ಟೆ ಶಾಪಿಂಗ್ ಅಂತಂದ್ರಿ ಇಲ್ಲೇ ನೋಡ್ರಿ ಹೆಸರ ಕಾಣಿಸ್ತಿರ್ಬೋದ್ರಿ.
ಆಯ್ ಆಯ್ ಆಯ್, ಅದು ಕೂದಲ ಬರ್ತಾ ಹಿಂಗ ಆಯ್ ಆಯ್ ಆಯ್.
ಇಲ್ಲಿ ನೋಡ್ರಿ ರವಿ ಅಂತ ಹೇಳ್ರಿ. ರವಿ ಇದೇನ ಹಾ ರವಿ ಡ್ರೆಸ್ಸಸ್ ಅಂತ ಹೇಳ್ರಿ.
ಡ್ರೆಸ್ಸಸ್.
ಆ ನಾವ ಅಂದ್ರ ವಿಡಿಯೋಸ್ ಗಳದಾಗ ನೋಡ್ಕೊತ ಬಂದಿರಿ. ನಾವ ಬಟ್ಟಿ ಆ, ಅಂದ್ರ ಚುಕ್ಕಳ ಬಟ್ಟಿ ತಗೋಬೇಕಂದ್ರ ನಾವ್ ಯಾವಾಗ ಬಿ ಅಲ್ಲಿಗೆ ಹೋಗ್ತೇವ್ರಿ. ಹುಡುಗರ ಬಟ್ಟಿ ಎಲ್ಲ ಬಾಳ್ ಚಂದ ಇರ್ತಾವ್ರಿ ಅಲ್ಲಿ. ಮತ್ತ ಪ್ರೈಸ್ನು ಹಂಗೆ ಇರ್ತರಿ ಅಲ್ಲಿ. ಆ, ಏನ್ ಜಾಸ್ತಿ ಪ್ರೈಸ್ನು ಹಚ್ಚಲ್ಲ ಏನಿಲ್ಲ. ಹಂಗಾಗಿ ಹುಡುಗರ ಬಟ್ಟಿ ತಗೊಳೋದಿರ್ಲಿ ಯಾವಾಗ ಬಿ. ಆ, ಈಗ ನೀವು ಮೊದ್ಲೇ ಯೂಟ್ಯೂಬ್ ವಿಡಿಯೋಸ್ ನೋಡಿರ್ತೀರಿ ನೀವು, ನಾನ್ ಜಾಸ್ತಿ ಹೋಗೋದ ಚುಕ್ಕಳ ಬಟ್ಟಿ ತಗೊಳಕ ಅಲ್ಲಿಗೆ ಹೋಗ್ತೇವ್ರಿ. ಅವ್ರ ಬಟ್ಟಿ ತೊಗೊಂಬಂದೇವ್ರಿ. ಇವತ್ತಂದ್ರ ಬ್ಲೌಸ್ ಪೀಸ್ ತೊಗೊಂಡಿನ್ರಿ ಇವೆರಡ್ ಜೊತಿ. ಮತ್ತೀಗ ನಮ್ ಸಮ್ಮುನ್ ಡ್ರೆಸ್ಗಳು ನೋಡ್ರಿ ಇಲ್ಲಿ.
ಔಟ್ಗೋ
ಮತ್ತ ಈಗ ನೋಡ್ರಿ ನಮ್ ಸಮ್ಮಗ jeans pant T shirt jeans pant T shirt ತೊಗೊಂಡ್ ತೊಗೊಂಡ್ ಬ್ಯಾಸರ ಬಂತ್ರಿ.
ನೀ ಕೂಡ sir.
ಅದಕ್ಕ ಈ ರೀತಿದ ಪ್ಯಾಂಟ್ ಶರ್ಟ್ ತೊಗೊಂಡಿನ್ರಿ ಅವ್ನಿಗೆ ಈ ಸರ್ತಿ.
ಆ
ಇದು ನೋಡ್ರಿ ಅಂಗಿ ತೊಗೊಂಡಿನ್ರಿ. ಬರೀ ಟಿ ಶರ್ಟ್ ಹಾಕೊಳ್ಳೋದಾಗಿತ್ರಿ ಒಂದ ಅಸ್ಲಾಗಿ ಈ ಸರ್ತಿ ಟಿ ಶರ್ಟ್ ಬ್ಯಾಡ ಅನ್ನಿಸ್ತ್ರಿ. ಅದಕ್ ನೋಡ್ರಿ ಈ ರೀತಿದ ಅಂಗಿ ರೀ. ನೋಡ್ರಿ ಇದೊಂದ್ ಅಂಗಿ ರೀ, ಮತ್ತ ಇದೊಂದ್ ಅಂಗಿ. ಸಮೃದ್ಧಿ ಯಾರ್ ಕೊಟ್ರಮ್ಮ ನಿಮ್ಗೆ ಇವ್ ಗಿಫ್ಟ? ಯಾರ್ ಕೊಟ್ರ? ಯಾರ್ ಕೊಟ್ರ?
ಇಲ್ಲಿ ಕನ್ನಡ ಕನ್ನಡ ಒಂದು ಗಿಫ್ಟ್ ಕೊಟ್ಟದ.
ಆ ನೋಡ್ರಿ ಇದೊಂದ್ ಅಂಗಿ. ನಮ್ ಸಮೂಗ ಎರಡ್ ಅಂಗಿ ತೊಗೊಂಡಿನ್ರಿ, ಒಂದ ಪ್ಯಾಂಟ್ ತಗೊಂಡಿನ್ರಿ.
ಅಲ್ಲಿ ಕೊಟ್ಟಂತ
ಇವ್ ಕೊಟ್ಟಿರೋದಂತಂದ್ರಿ ಆ ದುಕಾನ್ದವ್ರ ಅಣ್ಣವ್ರೇ ಕೊಟ್ಟಾರ್ರಿ ಇವ್ರ. ಇಲ್ಲಿ ನೋಡ್ರಿ ಇದೇನ್ ಬಟ್ಟೆ ತಗೊಂಡಿಲ್ರಿ, ಬಟ್ಟೆ ಖರೀದಿ ಮಾಡಿದ್ಮೇಲೆ ನಮ್ ಕಡೆಲಿಂತ ನಿಮ್ ಮಕ್ಳಿಗೆ ಇವೆರಡ್ ಗಿಫ್ಟ್ ಇಲ್ರಿ ಅಕ್ಕ ಅಂತ ಹೇಳಿ ಆ, ನಮ್ ಸಮೂಗ ಸಮೃದ್ಧಿಗೆ ಇವೆರಡ್ ಗಿಫ್ಟ್ ಕೊಟ್ಟಾರ ನೋಡ್ರಿ ಅವ್ರ. ಬೆಚ್ಚ ಬಾಳ್ ಚಲೋ ಅವರಿ. ಜನ್ ಮುಂಜಾನೆ ಸಣ್ಣ ಥಂಡಿ ಇರ್ತದ, ಹಾಕೊಂಡ್ರ ಅಂದ್ರ ಭಾರಿ ಮಸ್ತ್ ಆಗವರಿ. ದುಕಾನ್ದವ್ರ ಅಣ್ಣವ್ರ ಕೊಟ್ಟಾರ ನೋಡ್ರಿ ಇವ.
ಇವ ನಮ್ ತಮ್ಮನ್ ಬಟ್ಟೆ ರೀ ನೋಡ್ರಿ. ಈಗ ಮೇನ್ ಇಲ್ಲಿ ಒಂದ್ ನೋಡ್ರಿ, ನಾಗರ ಪಂಚಮಿ ವಿಶೇಷನ ಈ ಕವರ್ ಒಳಗ ಅದ ರೀ.
ಏವ ನಿಂದ್ರ ನಿಂದ್ರ ನಿಂದ್ರ.
ಇಲ್ಕೊಂಡ ನಾಗರ ಪಂಚಮಿ ಹಬ್ಬದ ವಿಶೇಷ ಇಲ್ಕೊಂಡ್ ನಾವು ಅಜ್ಜಿ ಬಲಿ ಅಜ್ಜಿ ಬಲಿ ಹೋತಿ ಬೀಳತ್ತೆ ಕಡೆ ನೋಡ್ ತಗೋ.
ಹ್ಮ್ ಹ್ಮ್ ಹ್ಮ್
ನಾಗರ ಪಂಚಮಿ ಹಬ್ಬದ ವಿಶೇಷನೇ ಅದ ರೀ ಇದು ಒಂದ್ ಕವರ್ ಒಳಗ. ಅದ ಏನಪ್ಪಾ ಅಂತ ಹೇಳಿ ನೋಡಮಂತ ಬರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ನಮ್ ಸಮೃದ್ಧಿ ಬಿ ತೋರ್ಸಕತ್ತಾಳ ಹಿಂಗ.
ಹ್ಮ್ ಹ್ಮ್
ಇಲ್ಲಿ ನೋಡ್ರಿ ಬ್ಲೌಸ್ ಪೀಸ್ ನೋಡ್ರಿ, ಇದಿಷ್ಟು ಬ್ಲೌಸ್ ಪೀಸ್ ಅವರಿ. ಆ ಯಾಕಂತಂದ್ರ ಕೊಬ್ಬರಿ ಕುಬ್ಸ ಕೊಡಕ್ ಬೇಕಲ್ರಿ. ನಾಗರ ಪಂಚಮಿ ಹಬ್ಬ ಅಂತಂದ್ಮೇಲೆ ನಮ್ ಕಡೆಗೆ ನಮ್ ಕಲಬುರಗಿ ಕಡೆಗೆ ಅಂತೂ ಕೊಬ್ಬರಿ ಕುಬ್ಸ ಅಂತೂ ಫೇಮಸ್ ರೀ ಹೆಣ್ಮಕ್ಳಿಗೆ ಕೊಡ್ಲಾಕ. ಹಂಗಂತೇಳಿ ಹೆಣ್ಮಕ್ಳಿಗೆ ಕೊಬ್ಬರಿ ಕುಬ್ಸ ಕೊಡಕ್ ಅಂತ ಹೇಳಿ ಇವ್ ನೋಡ್ರಿ ಬ್ಲೌಸ್ ಪೀಸ್ಗಳು ತಗೊಂಡಿದೇವ್ರಿ. ಬ್ಲೌಸ್ ಪೀಸ್ಗಳು ಭಾಳ ಚಂದ ಅವರಿ. ನಿಮ್ಗ ಈ ರೀತಿ ಬ್ಲೌಸ್ ಪೀಸ್ ಏನ್ರ ಬೇಕಂತಂದ್ರ ಆ, ನಾವ್ ಇವ್ ಬ್ಲೌಸ್ ಪೀಸ್ ತಗೊಂಡಿರೋದು ಬೇರೆ ಎಲ್ಲಿ ಕಡೆ ಎಲ್ಲಿ ನೋಡ್ರಿ. ಈಗ ನಮ್ ಸಮೃದ್ಧಿ ಸಮೃದ್ಧಿ ಬಟ್ಟೆ ತಗೊಂಡಿಲ್ರಿ ಆ ರವಿ ಇದ್ರ ಅಂಗಡಿ ಒಳಗ, ಆ- ಅದೇ ಅಣ್ಣವ್ರ ದುಕಾನದೊಳಗನ ಈ ಬ್ಲೌಸ್ ಪೀಸ್ ಇದ್ದವ್ರಿ, ಅಲ್ಲೇ ತಗೊಂಡಿದೇವ್ರಿ. ಇವನು ಭಾಳ ಚಂದ ಅವರಿ ಬ್ಲೌಸ್ ಪೀಸ್. ನೋಡ್ತಿರ್ಬೋದ್ರಿ ಡಿಸೈನ್ ನೋಡ್ರಿ ಎಷ್ಟ್ ಮಸ್ತ್ ಬಂದಾವ. ಹಂಗೇನೆ ಕಲರ್ ಬಿ ಹಂಗೆ ರೀ. ಕಲರ್ ನೋಡ್ರಿ, ಕಲರ್ ಬಿ ಮಸ್ತ್ ಅವ ರೀ. ಡಿಸೈನ್ ಕಲರ್ ಮಸ್ತ್ ಅವ. ಮತ್ತ ರೇಟ್ನು ಅಷ್ಟೇ ರೀ, ರೇಟ್ನು ಏನ್ ಜಾಸ್ತಿ ಇಲ್ರಿ ಅವಕ್ಕ. ಓನಮ್ಮ ಬಡಿತು ಏನ್ ಜಂಪರ್ ಬಿಡಿತೇನು, ರೇಟ್ನು ಜಾಸ್ತಿ ಇಲ್ಲ ಏನಿಲ್ರಿ ನೋಡ್ರಿ.
ಆಕಿ ಬಡಿತು.
ಇವ ಎಷ್ಟ್ ತಗೊಂಡಿದಪ್ಪ ಅಂತಂದ್ರ ಈ
ಏಯ್ ಕಣ್ಣು ಗೊತ್ತಿಲ್ಲ.
ಈ ರೀತಿ ಬ್ಲೌಸ್ ಪೀಸ್ಗಳ ನಾವ ಇಲ್ಲೇ ನೋಡ್ರಿ ಎಂಟ ತಗೊಂಡಿನ್ರಿ. ಎಂಟ್ ಬ್ಲೌಸ್ ಪೀಸ ಇದೇ ರೀತಿ ತಗೊಂಡಿನ್ರಿ. ಮತ್ತ ನಾಲ್ಕ್ ಬ್ಲೌಸ್ ಪೀಸ ಈ ರೀತಿ ತಗೊಂಡಿನ್ರಿ. ಇವೆಲ್ಲ ಕೊಬ್ಬರಿ ಕುಬ್ಸ ಕೊಡಾಕ ಬೇಕ್ರಿ, ಅದಕ್ಕ ತಗೊಂಡಿದ್ವಿ ನೋಡ್ರಿ. ಈಗ ನನ್ನ ಸನಿಲಿಗ್ ತೋರಿಸ್ತೀನ್ರಿ ಬ್ಲೌಸ್ ಬ್ಲೌಸ್ ಪೀಸ ಡಿಸೈನ್ ಹೆಂಗವ ಅಂತೇಳಿ. ಭಾಳ ಅಂದ್ರ ಭಾಳ ಮಸ್ತ್ ಅವರಿ. ನೀವೇನ್ರ ಇಲ್ಲೇ ಕಲಬುರಗಿಯಾಗ ಆಜು ಬಾಜು ಅಂದ್ರೆ ಅಕ್ಕಪಕ್ಕದ ಊರ್ನವ್ರ ಆಗಿದ್ರಪ್ಪ ಅಂದ್ರ ಒಂದ್ಸರ್ತಿ ಹೋಗಿ ನೋಡ್ರಿ ದುಕಾನ್ಕ, ಭಾಳ ಚಂದ ಅವ ನೋಡ್ರಿ ಇವ ಬ್ಲೌಸ್ ಪೀಸ್ ಅಂತೂ.
ಹೌದಾ?
ರೀ ಬ್ಲೌಸ್ ಪೀಸ್ ಡಿಸೈನ್ ಅಂತೂ ನೋಡ್ರಿ ಒಂದ್ರಕಿಂತ ಒಂದ್ ಚಂದ ಅವ ರೀ. ಕಲರ್ನು ಅಷ್ಟೇ ರೀ, ಕಲರ್ನು ಮಸ್ತ್ನಾಗ ಅವ ರೀ. ಫಳ ಫಳ ಅಂತ ಹೊಳಿಲಿಕತ್ತಾವ ನೋಡ್ರಿ. ಆದ್ರ ಕ್ಯಾಮ್ರಾ ಬೆಳಕಿಗೆ ಹೆಂಗ್ ಕಾಣಿಸ್ಕತ್ತಾವ ಗೊತ್ತಿಲ್ರಿ, ಯಾಕಂದ್ರ ಟೈಮ ಸಂಜೆ ಮುಂದ ಏಳು ಗಂಟೆ ಅಲ್ಲತ್ತದ್ರಿ ಈಗ. ಹಂಗಾಗಿ ನೋಡ್ರಿ ಡಿಸೈನ್ ಅಂತೂ ಏನ್ ನೋಡಂಗಿಲ್ರಿ, ಒಂದ್ರಕಿಂತ ಒಂದ super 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 design ಅವ ನೋಡ್ರಿ. ನೋಡ್ರಿ ಇವಿಷ್ಟು ಕೊಬ್ಬರಿ ಕುಬ್ಸ ಕೊಡ್ಲಿಕ್ಕಂತ ಹೇಳಿ ತಗೊಂಡಿ ನೋಡ್ರಿ ನಾನು ಬ್ಲೌಸ್ ಪೀಸ್ಗಳು. ನಾನು ತಗೊಂಡಿರೋ ಈ ಬ್ಲೌಸ್ ಪೀಸ್ಗಳು ಹೆಂಗವ ಅಂತ ಹೇಳಿ ಬಡ ಬಡ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನೀವೇನಾರೇ ತಗೋಬೇಕಿತ್ತಂತಂದ್ರ ಹೇಳಿನಲ್ರಿ ನನ್ನ ಅಡ್ರೆಸ್ಸ, ಅಲ್ಲಿಗೆ ಹೋಗ್ರಿ. ಮತ್ತು ದುಕಾನ್ ಬಿ ನನಗೆ ತೋರ್ಸಿನಲ್ರಿ, ಆರಾಮಾಗಿ ನೀವು ಅಡ್ರೆಸ್ಸ ಗೊತ್ತಾಗ್ತದ್ರಿ ನಿಮ್ಗೆ ನೋಡ್ರಿ. ಇದ್ರಕ್ಕಿಂತ ಚಲೋ ಚಲೋ ಬ್ಲೌಸ್ಗಳು ಅವ ರೀ ನಾ ಅಲ್ಲಿ ನಾವ ತಗೊಂಡಿದ್ದ ಇಷ್ಟ ಅಂದ್ರ ರೇಟ್ ಹೆಂಗಿರ್ತಾವ ಹಂಗೆ ಬ್ಲೌಸ್ ಅವ ರೀ ಅಲ್ಲಿ.
ನೋಡ್ರಿ ಕವರ್ನಾಗ ಹಾಕಿನಿ ಬ್ಲೌಸ್ಗಳ. ನೋಡ್ರಿ ಎಷ್ಟ್ ಚಂದ ಕಾಣಿಸಕತ್ತಾವಲ್ರಿ. ಇದ ಫುಲ್ ಪ್ಯಾಕಿಂಗೇ ಬಂದ್ಬಿಟ್ಟದ್ರಿ. ಇದೊಂದ ಅದೊಂದ್ ಪ್ಯಾಕ ಖಾಲಿ ಐತ್ರಿ ನಮ್ಗೆ. ಏನಂದ್ರ ಇದ್ರೊಳಗೆ ಎಂಟ್ ಪೀಸ್ ಹಿಡ್ದಾವ್ರಿ ಬ್ಲೌಸಿಂದ. ಎಂಟ್ ಪೀಸ್ ಬ್ಲೌಸ ಇಲ್ಲೇ ಖಾಲಿ ಅದ ನೋಡ್ರಿ ಇವು.
ಕ್ಷಮೆ.
ಇದೊಂದ್ ಅದ ನೋಡ್ರಿ ಕಿವಿ ಹಾಕೊಳ್ಳೋದ ಒಂದೇ ಸಿಕ್ಕಿತ್ರಿ ಅಗಳತ್ತ. ನಮ್ ಸಮ್ಮುಗ್ ಒಂದ, ನಮ್ ಸಮೃದ್ಧಿಗ್ ಒಂದ್ರಿ. ಅದು ಯೆಲ್ಲೋ ಕಲರ್ನಾಗ ಅದ ರೀ, ಇದೊಂದ ಈ ಕಲರ್ನಾಗ ಅದ ರೀ. ನೋಡ್ರಿ ಬಟ್ಟಿ ಶಾಪಿಂಗಿಗೆ ಹೋದ್ರ ನಮ್ ಸಮ್ಮು ಸಮೃದ್ಧಿಗೆ ಇವೆರಡು ಗಿಫ್ಟ್ ಬಂದು ನೋಡ್ರಿ ದುಕಾನ್ ಅಣ್ಣವ್ರ ಕಡೆಲಿಂತ. ಇರ್ಲಿ ತಗೋರಿ ಅಂತ ಕೊಟ್ರಿ ಅವ್ರ. ಅಣ್ಣವ್ರು ಮತ್ತ ಅಣ್ಣವ್ರ ಅಕ್ಕೋರೆಲ್ಲ ನಮ್ ಸಬ್ಸ್ಕ್ರೈಬರ್ ಅಂತ್ರಿ ಅವ್ರ, ಗೊತ್ತ ಹಿಡ್ದು ಕೊಟ್ಟಾರ್ರಿ ಸಮ್ಮುಗ ಸಮೃದ್ಧಿ ಗಿಫ್ಟ್ ರೀ ಇದ. ಆ ಅಕ್ಕೋರು ಸೊಲಾಪುರಕ್ಕೆ ಇರ್ತಾರಂತ್ರಿ ಅವ್ರ, ನಮ್ ವಿಡಿಯೋಸ್ ನೋಡ್ತಾರಂತ್ರಿ ಸೊಲಾಪುರ್ಲಿಂತ. ಅವರು ಅಣ್ಣವ್ರಿಗೆ ಹೇಳ್ಯಾರಂತ್ರಿ, ಹಂಗಾಗಿ ನಮಗ್ ಗುರ್ತ್ ಹಿಡ್ದ ಮತ್ತ ಇವ ಗಿಫ್ಟ್ ಕೊಟ್ಟಾರ್ರಿ ಅವ್ರ.